ನೋಡೋಣ,
ಹ್ಞೂ, ಏನು ಹೇಳಿದ್ರ?
ನಾವು ಎಂಬತ್ತೈದು ಹೇಳ್ತೀವಿ.
ಎಂಬತ್ತೈದು ಸಾವಿರ. ಕಟ್ಸೋ ವರಿಗಳು?
ಕಟ್ಸು.
ಕಟ್ಸು. ಇನ್ನೂ ಅಲ್ಲ ಆಗಿಲ್ವಾ?
ಎರಡೆರಡಲ್ಲ.
ಎರಡಲ್ಲ ಆಗೈತೆ. ಯಾವೂರು?
ಬಾಣ್ವಾಡಿ, ಮಾಗಡಿ ತಾಲೂಕು, ಸೋಲೂರು ಹೋಬಳಿ.
ಬಾನ್ವಾಡಿ. ನಿಮ್ಮ ಹೆಸರು?
Dilip Gowda.
Dilip Gowda. Phone number ಹೇಳಿ.
Seven two five nine six three four nine eight one.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಕೆ ಟೆಂಪಲು, ಜೋಡುಗಟ್ಟೆ ಜಾತ್ರೆ, ಮಾಗಡಿ ಜಾತ್ರೆ ಎಲ್ಲ ಇದೆ.
ಹಾಂ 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 ಹಾಂ. ಅಣ್ಣ ಏನು ಹೇಳಿದ್ರ?
ಹಾಂ, ಎಂಬತ್ತೈದು ಹೇಳ್ತೀವಣ್ಣ.
ವ್ಯಾಪಾರ ಎಂಬತ್ತೈದು ಸಾವಿರ.
ಹ್ಞೂ, ಹಸುಗಳ ಒಂದು ಕರ ಬೇರೆ ಐತೆ.
ಹಸುಗಳ? ಎಂಬತ್ತೈದು ಸಾವಿರ ಹಸುಗಳು.
ಹ್ಞೂ,
ಅಲ್ಲೋ
ಅಲ್ಲ ಎಷ್ಟಣ್ಣ? ಅಲ್ಲಲ್ಲೂ
ಅಲ್ಲ, ಆರಲ್ಲ, ಎರಡು ನಾಲ್ಕಲ್ಲು ಆರಲ್ಲ.
ನಾಲ್ಕಲ್ಲು ಆರಲ್ಲಾಗ್ಯವೆ.
ನಾಲ್ಕಲ್ಲ. ಹ್ಞೂ,
ಕರ ಇದೇನಾ?
ಎಂಬತ್ತೈದು ಮಮ್ಮ.
ಯಾವೂರು?
ನಮ್ಮದು ಕೊರಟಗೆರೆ, ಪಟ್ನ.
ಕೊರಟಗೆರೆ ಹತ್ರ ಬುಕ್ಕಪಟ್ಟಣ.
ಹೌದು,
ನಿಮ್ಮ ಹೆಸರು?
ನವೀನ್ ಕುಮಾರ್.
ನವೀನ್ ಕುಮಾರ್. ಅಣ್ಣ ಏನು ಹೇಳಿದ್ರ?
ಹಾಂ, ಎಂಬತ್ತೈದು.
ಎಂಬತ್ತೈದು.
ಹ್ಞೂ ಹಾಂ ಹ್ಞೂ ಕಡ್ಸು ಹಸ್ಗಳು.
ಕಟ್ಸ ಹಸುಗಳು? ಅಲ್ಲೋ ಕಡೆಯಲ್ಲೋ.
ಹಾಂ, ಕಡೆ.
ಯಾವೂರವ?
ಶಕುನಿ ತಿಮ್ಮನಹಳ್ಳಿ, ಶಕುನಿ ತಿಮ್ಮನಹಳ್ಳಿ.
ಶಕುನಿ ತಿಮ್ಮನಹಳ್ಳಿ.
ಹಾಂ, ಕೊರಟಗೆರೆ ತಾಲೂಕು, ಲೋನಹಳ್ಳಿ ಹೋಬಳಿ.
ಎಲ್ಲಿ? ಕೊರಟಗೆರೆ ತಾಲೂಕು. ನಿಮ್ಮ ಹೆಸರು?
ಗೋವಿಂದರಾಜ್.
ಗೋವಿಂದರಾಜು. ಹಾಂ, ಏನು ಹೇಳ್ತಿದ್ದೀರಾ?
ಇವು ಎಪ್ಪತ್ತೆಂಟು ಹೇಳ್ತಾ ಇದೀವಿ ಸ್ವಾಮಿ.
ಎಪ್ಪತ್ತೆಂಟು.
ಹಾಂ, ಇಲ್ಲ ಕಟ್ಸು.
ಹೋರಿಗಳ? ಕಟ್ಸು.
ಹಾಂ ಹಾಂ, ಎರಡೆರಡಲ್ಲು.
ಎಪ್ಪತ್ತೆಂಟು ಸಾವಿರ. ಅಲ್ಲೋ ಎರಡಲ್ಲ ಐತೆ.
ಹಾಂ
ಏನು ಮೊದಲನೇ ಸಲ?
ಹಾಂ, ಇನ್ನು ಮ ಎರಡೆರಡಲ್ಲು, ಎರಡು ಎರಡು ವರ್ಷದವು.
ಎರಡಲ್ಲು. ಹಾಂ ಹಾಂ. ಇದಕ್ಕೇನು ಹೇಳಿದಿರಾ?
ಹಾಂ, ಯಾವ್ದಿದ?
ಹಾಂ, ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು.
ಇದು ವರಿನ ಕಟ್ಸು?
ಕಟ್ಸು ಕಟ್ಸು.
ಕಟ್ಸು. ಯಾವೂರು?
ಮಾಗಡಿ.
ಮಾಗಡಿ.
ಹಾಂ, ಮುನ್ನ ಅಂತ.
ಹಾಂ, ನಿಮ್ಮ ಹೆಸರು? ಮುನ್ನಾ.
ಹಾಂ, ಫೋನ್ ನಂಬರ್ ನನಗೆ ಗೊತ್ತಿಲ್ವಲ್ಲ ಸರ್.
ಫೋನ್ ನಂಬರ್ ಹೇಳಿ. ಅಯ್ಯೋ ಇಲ್ವಾ ಬಿಡಿ.
ಐತೆ, ಫೋನ್ ನಂಬರ್ ಗೊತ್ತಿಲ್ಲ.
ಹಾಂ, ಸರಿ ಸರಿ.
ಹಾಂ.
ವೀರಪ್ಪ ಅಣ್ಣ ನಿಮ್ದ ಏನು ಹೇಳಿದ್ರ? ಮೂವತ್ತೈದು. ವರಿ ಹಸುಗಳ? ಹೊಸ. ಯಾವೂರು? ವೀರಾಪುರ.
ಇವೆಲ್ಲ ಜೊತೆ ಮಾಡ್ಬೋದಲ್ವಾ?
ಹ್ಞೂ
ಅಣ್ಣ ಏನು ಹೇಳಿದ್ರ ಇದಕ್ಕೆ?
ಯಾವಣ ಅಣ್ಣ ಅದು ಮೂವತ್ತೈದು ಹೇಳ್ತೀವಿ.
ಯಾವುದು ಜೊತೆ? ಇವು ಜೊತೆನಾ ಒಂಟಿನ?
ಒಂಟಿ ಒಂಟಿ ಇದು ಮೂವತ್ತೈದು, ಅದು ಮೂವತ್ತೆರಡು ಹೇಳ್ತೀವಿ.
ಇದು ಮೂವತ್ತೈದು, ಇದು
ಹಾಂ ಮೂವತ್ತೈದು. ಆ ಕಡೆದು ಮೂವತ್ತೆರಡು ಹೇಳ್ತೀವಿ.
ಇದು ಮೂವತ್ತೆರಡು.
ಹಾಂ ಐ
ಕರಿಗೆ ಹದಿನಾರುವರೆ.
ಹದಿನಾರುವರೆ ಹೇಳ್ತೀವಿ ಅಣ್ಣ. ಹ್ಞೂ
ಇದು ಮೂವತ್ತೈದು, ಇದು ಮೂವತ್ತೆರಡು ಮೂವತ್ತೆರಡು ಇದು ಹದಿನಾರುವರೆ.
ಅದು ಮೂವತ್ತೆರಡು. ಹ್ಞೂ ಹದಿನಾರುವರೆ.
ಯಾವೂರು?
ನಮ್ಮದಲ್ಲಿ ಅಣ್ಣ ಇದು ಗಿರಿಯಂಪಾಳ್ಯ ಅಂತ.
ಗಿರಿಯನ್ಪಾಳ್ಯ. ಎಲ್ಲಿ?
ಹ್ಞೂ ತ್ಯಾಮಂಡ್ಲ ತ್ಯಾಮಂಡ್ಲ ಹತ್ರ.
ತ್ಯಾಮಗೊಂಡ್ಲು.
ಹಾಂ
ಅಣ್ಣ ಇವಕ್ಕೇನು ಹೇಳಿದ್ರ?
ಅಣ್ಣ ಎಪ್ಪತ್ತೆರಡು ಎಪ್ಪತ್ತೆರಡು ಸಾವಿರ ಹೇಳ್ತೀನಿ.
ಎಪ್ಪತ್ತೆರಡು.
ಹ್ಞೂ
ಹಸುಗಳ ವರಿಗಳು?
ಓರಿ ಕರುಗಳು.
ವರಿಕರುಗಳು.
ಹ್ಞೂ
ಏನು ಒಂದು ವರ್ಷದವ?
ಅಷ್ಟೇ, ಒಂದು ವರ್ಷ ವರ್ಷದ ಮೇಲೆ ಒಂದು ಎರಡು ತಿಂಗಳು ಆಗಿರ್ಬೋದು.
ಹಾಂ ಹಾಂ. ಯಾವೂರು?
ನಮ್ಮದು ಗಂಡ್ರಗುಳ್ಳಿಪುರ ಅಂತ ನೆಲಮಂಗಲ ಹತ್ರ. ಅಣ್ಣ ಪ್ರಸನ್ನ ಗಂಡ್ರಗುಳ್ಳಿಪುರ.
ಗಂಡ್ರು ಗೋಳಿಪುರ, ನೆಲಮಂಗಲದ ಹತ್ರ. ನಿಮ್ಮ ಹೆಸರು?
ಹ್ಞೂ ನೆಲಮಂಗಲ. ರಮೇಶ್.
ರಮೇಶ್.
ಹ್ಞೂ.
ಏಯ್ ಬರವಾ.
ಏನು ಹೇಳಿದ್ರ?
ಅರವತ್ತೈದು.
ಅರವತ್ತೈದು.
ನಾವು ಹೊಸ್ಮಕ ಮಾಡೋಕ್ಕಾಗಲ್ಲ.
ಅರವತ್ತೈದು ಸಾವಿರ. ಯಾವೂರು?
ದೇವಲಾಪುರ.
ದೇವಲಾಪುರ. ಕಟ್ಸೋ ವರಿಗಳು?
ಓರಿ.
ವರಿ. ಯಾವ ದೇವಲಾಪುರ? ಕೊರ ಹೋಬ್ಳಿನ?
ನಾಗಮಂಗಲ ತಾಲೂಕು,
ನಾಗಮಂಗಲ ತಾಲೂಕು ದೇವಲ
ಬೆಳ್ಳೂರು ನಾಗಮಂಗಲ.
ಬೆಳ್ಳೂರು ನಾಗಮಂಗಲ ತಾಲೂಕು ದೇವಲಾಪುರ.
ಹಾಂ,
ನಿಮ್ಮ ಹೆಸರು? ಅರುಣ್. ಇವಕ್ಕೇನು ಹೇಳಿದ್ರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಹ್ಞೂ ಹಾಂ, ಓರಿ ಓರಿ.
ವರಿಗಳ? ವರಿಗಳು. ನಾಗಮಂಗಲ ತಾಲೂಕು ದೇವಲಾಪುರ.
ಗೊತ್ತಪ್ಪ ಶಂಕರ, ಬಾಯಿ ಬಿಡ್ಕೊಂಡ್ ಕುತ್ಕೋ ಇಲ್ಲಿ, ನಾನು ನಿಂತ್ಕೊಳಕ್ಕಾಗಲ್ಲ.
ಏನು ಹೇಳಿದ್ರ?
ಮೂವತ್ತು ಸಾವಿರ ಹೇಳಿದ್ದೀನಿ.
ಮೂವತ್ತು ಸಾವಿರ. ಕಟ್ಸೋ ವರಿನ?
ವರಿ ವರಿ ನಮ್ಮದು ಬ್ರಹ್ಮಸಂದ್ರ ಸ್ವಾಮಿ.
ವರಿ. ಯಾವೂರು? ಬ್ರಹ್ಮಸಂದ್ರ, ತರೂರು ಬ್ರಹ್ಮಸಂದ್ರ,
ಹಾಂ, ತರೂರು ಬ್ರಹ್ಮಸಂದ್ರ. ಹಾಂ,
ಶಿರಾ ತಾಲೂಕು, ಕಳ್ಳಂಬೆಳ್ಳ ಹೋಬಳಿ.
ಹೌದು ಸ್ವಾಮಿ, ಹೌದು ಸ್ವಾಮಿ, tumkur ಜಿಲ್ಲೆ, ಬಸವರಾಜು.
ನಿಮ್ಮ ಹೆಸರು? ಬಸವರಾಜು.
ಹಾಂ.
ಏನು ಹೇಳಿದ್ರ?
ಇಪ್ಪತ್ತೆಂಟು.
ಒಂಟಿನ?
ಹಾಂ ಒಂಟೆ ಸ್ವಾಮಿ.
ಒಂಟಿ ಇಪ್ಪತ್ತೆಂಟು.
ಹಾಂ ಹಾಂ ಹೆಣ್ಗ.
ಹೆಣ್ಗರನ?
ಹಾಂ ಸರ್.
ಓಕೆ.
ಇಪ್ಪತ್ತೆರಡು ಹೇಳ್ಬೇಕು.
ಒಂಟಿನ?
ಹಾಂ, ಒಂದೇ.
ಒಂಟಿ ಇಪ್ಪತ್ತೆರಡು. ಅದು ವರಿಕರ್ನ ಕಟ್ಸ?
ಹೋರಿ ಕರ.
ವರಿಕರು. ಇವಕ್ಕೆ?
ಇಪ್ಪತ್ತೆರಡು ಹೇಳ್ಬೇಕು.
ಇಪ್ಪತ್ತೆರಡು. ಇದಕ್ಕೆ?
ಅದು ಮೂವತ್ತೇಳು.
ಮೂವತ್ತ ಮೂವತ್ತು ಸಾವಿರ.
ಮೂವತ್ತು ಸಾವಿರ.
ಎಲ್ಲ ವರಿಕರುಗಳ?
ಹಾಂ, ಎರಡು ಹೋರಿ ಕರ, ಎರಡು ಹೆಣ್ಗರ.
ಎರಡು ಕಟ್ಸು, ಎರಡು ವರಿ.
ಹಾಂ.
ಯಾವೂರು?
ನಮ್ಮದು ವಜ್ಜನ ಕುರಿಕೆ ಸರ್.
ವಜ್ಜನ?
ವಜ್ಜನ ಕುರಿಕೆ, ವಜ್ಜನ ಕುರಿಕೆ.
ವಜ್ಜನ ಕುರ್ಕೆ, ಕೊರಟಗೆರೆ ತಾಲೂಕು, ಕೊಳಲ ಹೋಬಳಿ.
ಹಾಂ, ಕೊರಟಗೆರೆ ತಾಲೂಕು, ಕೋಲಾರ.
ನಿಮ್ಮ ಹೆಸರು?
ನಿಶ್ಚಲ್ ಅಂತ.
ನಿಶ್ಚಲ್. ಫೋನ್ ನಂಬರ್ ಹೇಳಿ.
Nine five nine one eight three two seven four six.
ಹಾಂ ಹಾಂ ಹಾಂ.
ಇಲ್ಲಿ ದನಗಳು ಯಾವಾರ
ನಿನ್ನೂ ಮಾರಿಲ್ಲ.
ಇರ್ಲಿ ಬಾರ ಬಜ್ಜಿ ಅವನು.
ಅಣ್ಣ ಏನು ಹೇಳಿದ್ರ?
ಅಣ್ಣ ನಮಸ್ಕಾರ ಕಣ.
ಹಾಂ, ಏನು ಹೇಳಿದ್ರ?
ಅಣ್ಣ ಇಪ್ಪತ್ತೈದು ಹೇಳ್ತಾ ಇದ್ದೀನಿ ಅಣ್ಣ.
ಇಪ್ಪತ್ತೈದು. ಒಂಟಿನ ಜೊತೆನ?
ಅಣ್ಣ ಇದು ಒಂಟಿ.
ಒಂಟಿ ಇಪ್ಪತ್ತೈದು.
ಹ್ಞೂ ಅಣ್ಣ.
ಒಂದ್ ಮಾತು ಹೇಳು.
ಕಟ್ಸೋ ವರಿನ?
ಹಳ್ಳಿ ಕಾರು ಅಣ್ಣ. ಓರಿ ಸರ್, ಓರಿ ಕಪ್ಪೋರಿ hallikar ಸರ್, ಇಲ್ಲೇ tumkur ಹತ್ರ ಗೂಳೂರು.
ಕಟ್ಸೋ ವರಿ. ಯಾವೂರು? ಗೋಳೂರು.
ಹ್ಞೂ ಸರ್.
ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
ವೆಂಕಟೇಶ್.
ಹ್ಞೂ ಸರ್.
ಇವು ನಿಮ್ಮವೇನಾ?
ಸರ್ ನಮ್ಮವಲ್ಲ ಇವು.
ಏನು ಹೇಳಿದ್ರ? ಇವರವೇನಾ?
ಸ್ವಾಮಿ ಎತ್ಕಡೆಗೆ ಹಿಡೀರಿ ಸ್ವಾಮಿ, ಎತ್ಕಡೆಗೆ ಎದ್ದೇಳ ಸ್ವಲ್ಪ ಜಾಬಣ. ಏ ಮಗ ದೋಸ್ತ ಇದ್ರ ಮಾತಾಡ. ಯಾವೂರು ಯಾವೂರು?
ಏನ್ ಮಾತಾಡ್ಬೇಕು?
ಎತ್ಕಡೆ ಗಿಡಿ ಸಾ ಲೈವಾಗ ಇವರಾಗ್ಲಿ.
ಏ ಸುಮ್ಕಿರಲ್ಲ.
ಅಪ್ಪ ಏನ್ ಬೆಲೆ ಹೋಗು ಹೇಳ ಮಾತಾಡ.
ಅಣ್ಣ ಏನು ಹೇಳಿದ್ರ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ವರಿಗಳ?
ಹಸ್ಗಳು.
ಹಸುಗಳು ಗಾಡಿ ಹೊಡೆದವೆ.
ಹ್ಞೂ, ಗಾಡಿ ಹೊಡೆಯೋ. ಹಾಂ,
ಅಲ್ಲೋ?
ಅಲ್ಲಿ ಕಡೆ ಮಳೆ.
ಕಡೆ. ಎಷ್ಟನೇ ಸಲ?
ಇಲ್ಲ, ಗಬ್ಬ ಇಲ್ಲ.
ಗಬ್ಬಾಗಿಲ್ಲ. ಯಾವೂರು?
ಕೊರಟಗೆರೆ.
ಕೊರಟಗೆರೆ ಹತ್ರ?
ಕೊರಟಗೆರೆನೇ.
ಕೊರಟಗೆರೆ.
ಹ್ಞೂ.
ನಿಮ್ಮ ಹೆಸರು?
ಲಕ್ಷ್ಮೀಕಾಂತ್.
ಲಕ್ಷ್ಮೀಕಾಂತ್. ಕರೆಗೇನು ಹೇಳಿದ್ರ?
ಸರಿ, ಇಪ್ಪತ್ತಾರು.
ಇಪ್ಪತ್ತಾರು. ವರಿನಾ?
ಇಲ್ಲ, ಅಡ್ಡೆ.
ಪಡ್ಡೆ ಕಟ್ಸು. ಫೋನ್ ನಂಬರ್ ಹೇಳಿ.
Double nine zero one triple three eight zero five.
Double nine zero one triple three eight zero five. ಇನ್ನು ಏನು ಹೇಳಿದ್ರ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ವರಿನಾ?
ಓರಿ.
ವರಿಗಳು ಏನೋ ಒಂದು ಒಂದು ವರ್ಷದವ.
ಹ್ಞೂ ಅಣ್ಣ.
ಇದಕ್ಕೇನು ಹೇಳಿದ್ರ?
ಇದಕ್ಕೆ ಇದಕ್ಕೆ ಹತ್ತೊಂಬತ್ತುವರೆ.
ಹತ್ತೊಂಬತ್ತುವರೆ.
ಏನು ಕೊಡ್ತೀವಿ ಅಣ್ಣ? ನೀನೇ ಕೇಳ್ಬಿಟ್ಟು ಬಾಸ್ಬಿಟ್ಟಣ್ಣ.
ಯಾವೂರು? ದಾಬಸ್ಪೇಟೆ. ನಿಮ್ಮ ಹೆಸರು?
ಸೂರಜ್.
ಶಿವರಾಜ್. ಇದಕ್ಕೇನು ಹೇಳಿದ್ರ?
ಇಪ್ಪತ್ತೆಂಟು ಹೇಳ್ತೀನಿ.
ಇಪ್ಪತ್ತೆಂಟು.
ಹೇಳೋ ಜಾಗಲ್ಲ, ಕೊಳ್ಳಲ್ಲ.
ಏನಣ್ಣ? ಚೂರು ಐತೆ ಕೊಳ್ಳು ಇಲ್ಲ ಅಂತ ಹೇಳಕ್ಕಾಗ್ತದ?
ಅದ್ರ ತಕ್ಕನಾಗ ಹೇಳ್ಬೇಕು.
ಹಣ ಏನು ಹೇಳಿದ್ರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ವರುಗಳ?
ಹಾಂ,
ಅದಕ್ಕೇನು ಹೇಳಿದ್ರ?
ಅದಕ್ಕೆ ನಲವತ್ತೆಂಟು.
ನಲವತ್ತ ನಲವತ್ತೆಂಟು.
ಎಂಟು.
ಅದು ಹಸುನಾ ವರಿನ?
ಹಸಿಂಪಡ್ಡೆ.
ಹಸಿಂಪಡ್ಡೆ ಕಟ್ಸು.
ಹ್ಞೂ, ಕೊರಟಗೆರೆ.
ಯಾವೂರು? ಹಾಂ,
ಕೊರಟಗೆರೆ ಹತ್ರ ಗುಪ್ಪಟ್ನ.
ಬುಕ್ಕಪಟ್ಟಣ, ಕೊರಟಗೆರೆ ಹತ್ರ. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜು. ಏನು ಹೇಳಿದ್ಯಾ?
ಎಷ್ಟು?
ಹೇಳ ನೀನು. ಅವ ಅರವತ್ತೆರಡು.
ಹ್ಞೂ,
ಅರವತ್ತೆರಡು ಸಾವಿರ.
ಹಾಂ, ವರಿಕರ್ಗಳು.
ವರಿಗಳ ಕಟ್ಸೋ? ವರಿಕರ್ಗಳು.
ಹ್ಞೂ,
ಯಾವೂರು?
ಕಲ್ಲೂರು ಕೇಕಲ್ಲಳ್ಳಿ.
ಕಲ್ಲಳ್ಳಿ, ಕೆ ಕಲ್ಲಳ್ಳಿ.
ಕೆ ಕಲ್ಲಳ್ಳಿ.
ಹ್ಞೂ,
ಕಡಬ ಹತ್ರನಾ?
ಇಲ್ಲಿ
ಇಲ್ಲಿ ಕಲ್ಲೂರ್ ಹತ್ರ.
ಕಲ್ಲು ಹಾಂ, ಕಲ್ಲೂರ್ ಹತ್ರ.
ಕಡಬ ಕಡಬ ಬಟ್ ಮುಂದೆ ಕಲ್ಲೂರು.
ಹಾಂ ಹಾಂ.
ಹ್ಞೂ, ರಂಗನಾಥ್.
ನಿಮ್ಮ ಹೆಸರು? ರಂಗನಾಥ್.
ಹ್ಞೂ,
ಏನು ಒಂದು ವರ್ಷದವ?
ಹಾಂ
ಒಂದು ವರ್ಷ ಆಗೈತಾ?
ಹಾಂ.
ಹ್ಞೂ, ಹಾಗೆ.
ಇದಕ್ಕೇನು ಹೇಳಿದ್ರ?
ಅದು ಇಪ್ಪತ್ತೆರಡು.
ಇಪ್ಪತ್ತೆರಡು. ವರಿನಾ?
ಹ್ಞೂ, ವರಿ.
ವರಿ. ಇವಕ್ಕೇನು ಹೇಳಿದ್ರ?
ಇವು ನಲವತ್ತೈದು.
ನಲವತ್ತೈದು ಸಾವಿರ.
ಕಡ್ಸು.
ಕಟ್ಸು.
ಹ್ಞೂ.
ಸರ್ ಏನು ಹೇಳ್ತಿದ್ರ?
ಇವಕ್ಕೆ ಎಂಬತ್ತೈದು.
ಎಂಬತ್ತೈದು ಸಾವಿರ.
ಹ್ಞೂ.
ಕಟ್ಸೋ ವರಿಗಳು?
ಹಾಂ, ಓರಿ.
ವರಿಗಳು.
ಒಂದು ಐದು, ಅವು ಒಂದು ಐದು.
ಇವಕ್ಕೆ?
ಒಂದು ಐದು.
ಒಂದು ಐದು. ಇವು ವರಿನಾ?
ಓರಿ ಓರಿ ಎಲ್ಲ ಓರಿನೇ.
ಎಲ್ಲ ವರಿ. ಇವು ನಿಮ್ಮವೇನಾ?
ಹಾಂ, ಹೌದಮ್ಮ.
ಇವಕ್ಕೆ?
ಅವು ಒಂದು ಐದು.
ಒಂದು ಐದು. ಅಲ್ಲೂ?
ಅಲ್ಲಿ ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ.
ಇವು ಅಲ್ಲಾಗಿಲ್ಲ ಎರಡು ಜೊತೆ.
ಇವೆಲ್ಲಾಗಿಲ್ಲ.
ಹಾಂ.
ಕನ್ನಡಿಗರೆ, ರಘು ಪಟೇಲ್.